Hi, hello, good morning. ಹೇಗಿದ್ದೀರೆಲ್ರೂ? ಚೆನ್ನಾಗಿದ್ದೀರಾ? ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೆ ನಾನು. ಇವತ್ತು ಎಂತ ವ್ಲಾಗ್ ಮಾಡೋದು ಅಂತ ಥಿಂಕ್ ಮಾಡಿ ಮಾಡಿ ಇವಾಗ ವ್ಲಾಗ್ ಅಂತೂ ಸ್ಟಾರ್ಟ್ ಮಾಡಿಕೊಂಡೆ. ಇವತ್ತಿನ ವ್ಲಾಗ್ ಏನಂದರೆ, ಇವತ್ತು ನಾನು ಏನೆಲ್ಲ ಮಾಡ್ತೆ ಅಂತ. ಇವಾಗ ನಾನು ಎದ್ದು ಫ್ರೆಶ್ ಅಪ್ ಆಗಿ ತಿಂಡಿ ತಿಂದು ಇವಾಗ ತಲೆ ಬಾಚ್ಕೊಂಡೆ. ಇನ್ನು ಹೇಗೆ ನಾನು ಏನೆಲ್ಲ ಮಾಡ್ತೆ ಅಂತ ಈ ವ್ಲಾಗಲ್ಲಿ ಸಂಜೆವರೆಗೆ ಏನೆಲ್ಲ ಆಗುತ್ತೆ ಅಂತ ನೋಡುವ, ಓಕೆನಾ? ಕಂಟಿನ್ಯೂ ಆಗಿ ನಾನು ಏನು ಮಾಡ್ತೆ ಅಂತೆಲ್ಲ ಕಂಟಿನ್ಯೂ ಆಗಿ ನಾನು ಯಾವತ್ತೂ ತೋರಿಸಿಲ್ಲ. ಕೆಲಸ ಮಾಡ್ತಿದ್ದೆ, ಅದನ್ನ ವ್ಲಾಗ್ ಮಾಡಿದ್ದೆ ಅಷ್ಟೇ. ಇವತ್ತು ನಾನು ಏನೆಲ್ಲ ಮಾಡ್ತೆ ಸಂಜೆವರೆಗೆ, ಈ ದಿನ ಹೇಗಿರುತ್ತೆ ಅಂತ ಇವತ್ತಿನ ವ್ಲಾಗಲ್ಲಿ ನೋಡುವ. ಇವತ್ತಿನ ವ್ಲಾಗ್ ನೋಡೋಕ್ಕಿಂತ ಮುಂಚೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ತುಂಬ ಜನ ವೀಡಿಯೋ ನೋಡ್ತೀವಿ, ಆದರೆ ಸಬ್ಸ್ಕ್ರೈಬ್ ಮಾಡಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಆವಾಗ ನನಗೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡುವ. ಇವಾಗ ನಾನು ಎದ್ದು ಫ್ರೆಶ್ ಅಪ್ ಆಗಿ ತಿಂಡಿ ತಿಂದು ಇವಾಗ ತಲೆ ಬಾಚ್ಕೊಂಡೆ. ಇದು ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರೆ. ಇವಾಗ ನಾನು ತಲೆ ಬಾಚ್ಕೊಂಡೆ. ಇನ್ನು ಏನೆಲ್ಲ ಆಗುತ್ತೆ ಅಂತ ನೋಡುವ. ಬೆಳಗ್ಗೆ ಎದ್ದು ತಿಂಡಿ ಮಾಡುವಾಗ ಕೈ ಸುಟ್ಕೊಬಿಟ್ಟೆ ಇಲ್ಲಿ. ಅದು ಎಲ್ಲ ಸಲ ಹೇಳಲಿಕ್ಕೆ ಬರುವುದಿಲ್ಲ, ಕೆಲವೊಂದು ಸಲ ಈ ಥರ ಎಲ್ಲ ಆಗುತ್ತೆ. ಇವಾಗ ರೆಡಿಯಾಗಿ ಇವಾಗ ನನಗೆ ವಿಡಿಯೋ ಎಡಿಟ್ ಮಾಡಲಿಕ್ಕಿದೆ. ವಿಡಿಯೋ ಎಡಿಟ್ ಮಾಡೋಕ್ಕಿಂತ ಮುಂಚೆ ನಾನು ನೀರು ಕುಡಿಬೇಕು. ದಿನಕ್ಕೆ ಒಂದು ಲೀಟ್ರ್ ಚಾಲೆಂಜ್ ಆಗಿ ತಗೊಂಡು ನೀರು ಕುಡಿತೆ. ಇಷ್ಟು ದಿನ ಕುಡಿತಾನೆ ಇರಲಿಲ್ಲ, ಮಧ್ಯೆ ಮಧ್ಯ ನೀರು ಕುಡಿತಾನೆ ಇರಲಿಲ್ಲ. ಕುಡಿಬೇಕಂತ ಅನಿಸಿದ್ರೆ ಮಾತ್ರ ನಾನು ನೀರು ಕುಡಿತಾ ಇದ್ದೆ. ಈಗ ಮೂರು ಲೀಟ್ರ್ ನೀರು ಕುಡಿಬೇಕಂತೆ. ನನಗೆ ಮೂರು ಲೀಟ್ರ್ ಎಲ್ಲ ಕಂಪ್ಲೀಟ್ ಮಾಡಲಿಕ್ಕೆ ಆಗೋದಿಲ್ಲ. ಫಸ್ಟ್ ಒಂದು ಲೀಟ್ರ್ ಕಂಪ್ಲೀಟ್ ಮಾಡಿದೆ. ಅದು ಇವಾಗ ಫಸ್ಟು ನೀರು ತುಂಬಿಕೊಳ್ಳುವ. ಇವತ್ತು ನೋಡುವ ಎಷ್ಟು ಲೀಟ್ರ್ ನೀರು ಕುಡಿತೆ ಅಂತ. ಇವಾಗ ನೀರು ತುಂಬಿ ಕುಡಿಯೋದು. ಇದೇ ಬಾಟ್ಲಿಗೆ ನಾನು ನೀರು ತುಂಬಿ ಕುಡಿಯೋದು. ಇವಾಗ ನೀರು ತುಂಬಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun, as she puts her hand in mine.
ನೀರೇನೋ ತುಂಬಿಕೊಂಡೆ, ಇನ್ನು ಕುಡಿಯೋದೊಂದು ಬಾಕಿ. ಒಂದು ಲೀಟ್ರ್ ಒಂದು ಲೀಟ್ರ್ ಬಾಟ್ಲಿಗೆ ನೀರು ತುಂಬಿ ಕುಡಿಬೇಕು.
ನೀರು ಕುಡಿಲಿಕ್ಕೆ ಹೇಗೆ ಇಂಟ್ರೆಸ್ಟ್ ಬರಬೇಕಂದ್ರೆ, ನೀರು ಕುಡಿಯಲ್ಲ ಅಂತ ಇದ್ದರೆ ಬಾಟ್ಲಿನ ನಿಮ್ಮ ಹತ್ರನೇ ಇಟ್ಕೊಳ್ಳಿ ನಿಮಗೆ ತೋರುವಾಗ. ಅವಾಗ ನೋಡಿದಾಗೆಲ್ಲ ನೀರು ಕುಡಿಬೇಕಂತ ಅನಿಸುತ್ತೆ. ನಾನು ಅದೇ ಥರ ಮಾಡೋದು. ಇಲ್ಲ ಅಂದರೆ ಎಲ್ಲೆಲ್ಲೋ ಇರ್ತೇ, ನಾನು ಅದನ್ನ ನೋಡೋಕ್ಕೂ ಹೋಗಲ್ಲ, ನೀರು ಕುಡಿಯಲ್ಲ. ನಾನು ಹೆಚ್ಚು ಎಲ್ಲಿ ಕೂತ್ಕೊಂಡಿರ್ತೆ, ಎಲ್ಲಿ ನೋಡ್ತೆ, ಅಲ್ಲೇ ಬಾಟ್ಲಿ ಇಟ್ಟಿರ್ತೇನೆ ನಾನು. ನೋಡಿದಾಗೆಲ್ಲ ಓ ನೀರು ಕುಡಿಯುವ ನೀರು ಕುಡಿಯುವ ಅಂತ ಅನಿಸುತ್ತೆ. ನೀರು ಕುಡಿಯೋದ್ರಿಂದ ತುಂಬ ಒಳ್ಳೆಯದು. ದಿನಕ್ಕೆ ಒಂದು ಲೀಟ್ರಾದ್ರು ಕುಡಿಲೇಬೇಕು. ಪಿಂಪಲ್ ಎಲ್ಲ ಆದರೆ ಮತ್ತು ಬಾಯಲ್ಲಿ ಹೀಟಿಗೆಲ್ಲ ಗುಳ್ಳೆಗಳಾಗುತ್ತಲ್ಲ, ಅದೆಲ್ಲ ಆದರೆ ಕಮ್ಮಿ ಆಗುತ್ತೆ. ನನಗೆ ಜಾಸ್ತಿ ಹೀಟ್ ಬಾಡಿ ಆದ್ದರಿಂದ ಹೀಟಿನ ಗುಳ್ಳೆ ಎಲ್ಲ ತುಂಬ ಆಗುತ್ತೆ ನನಗೆ. ಜಾಸ್ತಿ ಕುಡಿಯೋದ್ರಿಂದ ಅದೆಲ್ಲ ಆಗಲ್ಲ. ನೀರೆಲ್ಲರೂ ಕಮ್ಮಿ ಕುಡಿದ್ರೆ ತಕ್ಷಣ ಆಗಿಬಿಡುತ್ತೆ. ನನಗೆ ಮೆಡಿಷನ್ ಅಂದರೆ ನೀರೇ, ಅದಕ್ಕೆ. ಇವಾಗ ನಾನು ವಿಡಿಯೋ ಎಡಿಟ್ ಮಾಡಬೇಕು. ವಿಡಿಯೋ ಹಾಕದೆ ನಾನು ಫೈವ್ ಡೇಸ್ ಆಗಿತ್ತು, ನಿನ್ನೆ ವಿಡಿಯೋ ಹಾಕಿದ್ದೆ. ಇವಾಗ ವಿಡಿಯೋ ಎಡಿಟ್ ಮಾಡಬೇಕು, ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ನಾನು ವಿಡಿಯೋ ಎಡಿಟ್ ಮಾಡುವ ಅಂತ ಅಂದ್ಕೊಂಡೆ. ಅಂದ್ಕೊಂಡ್ರೆ ಇಲ್ಲಿ ನೋಡಿ, ಇವರೆಲ್ಲರೂ ಬಂದು ಇಲ್ಲಿ ಕೂತಿದ್ದಾರೆ. ಅಲ್ಲೊಬ್ಳು ಅಲ್ಲೊಬ್ಳು ಅಲ್ಲೊಬ್ಳು. ಇವರಿಗೆ ಫಸ್ಟ್ ಇವಾಗ ಊಟ ಹಾಕಿ ಆಮೇಲೆ ನಾನು ವಿಡಿಯೋ ಎಡಿಟ್ ಮಾಡಬೇಕು. ಇವಾಗ ಫಸ್ಟ್ ಅವರಿಗೆ ಊಟ ಹಾಕುವ. ಬಂದೆ ತಡಿ, ಊಟ ತಕೊಂಡು.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop, as we shout from the top.
ಇವರಿಗೆ ಊಟ ಹಾಕೋದೇ ದೊಡ್ಡ ಟಾಸ್ಕ್. ಇವರು ಇಲ್ಲ ಅಂದರೆ ಕಚ್ಕೊಳ್ತಾರೆ. ಅವನಿಗೆ ಮತ್ತೊಬ್ಬನಿಗೆ ಫಸ್ಟ್ ಹಾಕಿ ಇವರಿಗೆ ನೆಕ್ಸ್ಟ್ ಹಾಕೋದು ನಾನು.
ನಾಯಿಗೆಲ್ಲ ಅನ್ನ ಹಾಕಿ ಪಾತ್ರೆ ಎಲ್ಲ ತೊಳೆಯೋಕ್ಕಿರೋ ಪಾತ್ರೆನೆಲ್ಲ ತೊಳೆಯೋದಕ್ಕೆ ಹಾಕಿಟ್ಟು ಬಂದೆ. ಇನ್ನು ವೀಡಿಯೋ ಎಡಿಟ್ ಮಾಡಬೇಕು. ಅಷ್ಟರೊಳಗೆ ನಾನು ಸ್ವಲ್ಪ ನೀರು ಕುಡಿದು ಹೋಗಿದ್ದೆಲ್ಲ, ಇವಾಗ ಸ್ವಲ್ಪ ನೀರು ಕುಡಿದು ವೀಡಿಯೋ ಎಡಿಟ್ ಮಾಡಬೇಕು. ವೀಡಿಯೋ ಎಡಿಟ್ ಮಾಡೋಕ್ಕಿಂತ ಮುಂಚೆ ಮತ್ತೆ ಇವತ್ತು ಅಮ್ಮ ಇಲ್ಲ, ಅಮ್ಮ ಇಲ್ಲದೆ ಇರೋದ್ರಿಂದ ಅಡುಗೆ ಮಾಡಬೇಕು. ಅಮ್ಮ ಎಷ್ಟು ಗಂಟೆಗೆ ಬರ್ತಾರೋ ಗೊತ್ತಿಲ್ಲ. ಇವಾಗ ಸ್ವಲ್ಪ ವೀಡಿಯೋ ಎಡಿಟ್, ಅರ್ಧ ವೀಡಿಯೋ ಎಡಿಟಿಂಗ್ ಮಾಡಿ ಅಡುಗೆ ಮಾಡೋದು. ಮೊಳಕೆ ಕಾಳು, ಮೊಳಕೆ ಕಾಳಲ್ಲ, ಮೊಳಕೆ ಬರಲ್ಲ. ಇವಾಗ ತೋರಿಸಿದ್ದು ಕಾಳಿದೆ ಅಲ್ಲ, ಅದು ಇವತ್ತು ಪಲ್ಯ ಮಾಡಲಿಕ್ಕೆ. ಅದು ಇನ್ನೂ ಮೊಳಕೆ ಬಂದರೆ ಹೆಸರು ಅಷ್ಟೊಂದು ಬೇಯುವುದಿಲ್ಲ, ಅದು ಗಟ್ಟಿ ಅನಿಸುತ್ತೆ. ಅದಕ್ಕೋಸ್ಕರ ಇವಾಗಲೇ ಇವತ್ತೇ ಪಲ್ಯ ಮಾಡೋದು ಅದನ್ನ. ಟೈಮ್ ಇವಾಗ ಹತ್ತು ಗಂಟೆ ಆಗ್ತಾ ಬಂತು. ಇನ್ನು ಹತ್ತು ಗಂಟೆ ಆದರೂ ಇಲ್ಲಿ ಚಳಿ ಹೋಗಲಿಲ್ಲ, ಚಳಿ ಚಳಿ ಫೀಲ್ ಆಗ್ತಿದೆ. ಇಲ್ಲಿ ಬಿಸಿಲು ಬರೋದು ಸ್ವಲ್ಪ ಕಮ್ಮಿ, ಯಾಕಂದರೆ ತೋಟದೊಳಗೆ ಇದೆ ಅಲ್ಲ ನಮ್ಮ ಮನೆ, ಮತ್ತು ಇಲ್ಲಿ ಎದುರುಗಡೆ ದೊಡ್ಡ ಮರ ಇದೆ ನಮ್ಮ ಮನೆ ಆಚೆ. ಇಲ್ಲಿ ಬಿಸಿಲೇ ಬರೋದಿಲ್ಲ, ಆಚೆ ಕಡೆ ಎಲ್ಲ ತುಂಬ ಬಿಸಿಲು ಬಂತು. ಅದಕ್ಕೋಸ್ಕರ ನಮ್ಗೆ ಇಲ್ಲಿ ಒಂಥರ ಚಳಿ ಚಳಿ ಫೀಲ್ ಆಗುತ್ತೆ ಮನೆ ಒಳಗಿದ್ರು. ಇವಾಗ ನಾನು ವಿಡಿಯೋ ಎಡಿಟ್ ಮಾಡಬೇಕು. ವಿಡಿಯೋ ಎಡಿಟನ್ನು ಮತ್ತು ವಿಡಿಯೋ ಶೂಟ್ನ ಎರಡು ನಾನು ಒಂದೇ ಮೊಬೈಲಲ್ಲಿ ಮಾಡೋದು. ನಂದು ಓಲ್ಡ್ ಮೊಬೈಲ್ ಇದೆ, ಅದರಲ್ಲಿ ನಾನು ಸ್ವಲ್ಪ ಬೀಳಿಸಿ ಡಿಸ್ಪ್ಲೇ ಮೇಲೆ ಗ್ಲಾಸ್ ಸ್ಕ್ರ್ಯಾಚ್ ಆಗಿದೆ. ಡಿಸ್ಪ್ಲೇ ಏನೂ ಆಗಿಲ್ಲ, ಕರೆಕ್ಟ್ ವರ್ಕ್ ಆಗುತ್ತೆ ಅಷ್ಟು ಬೀಳಿಸಿದ್ರು. ಆದರೆ ಅದರಲ್ಲಿ ಸ್ಟೋರೇಜ್ ಕೂಡ ಇಲ್ಲ, ಅದನ್ನ ನಾನು ಯೂಸ್ ಕೂಡ ಮಾಡಲ್ಲ, ಇದೇ ಮೊಬೈಲ್ನ ಯೂಸ್ ಮಾಡೋದು. ಇವಾಗ ನಾನು ವಿಡಿಯೋ ಎಡಿಟ್ ಮಾಡುವಾಗ ವಿಡಿಯೋ ಶೂಟ್ ಮಾಡಲ್ಲ. ಇವಾಗ ನಾನು ವಿಡಿಯೋ ಎಡಿಟ್ ಮಾಡಿ ನಾನು ಮತ್ತೆ ನಿಮಗೆ ಆಮೇಲೆ ಸಿಗ್ತೆ, ವಿಡಿಯೋ ಎಡಿಟ್ ಆದಮೇಲೆ ಸಿಗ್ತೆ, ಓಕೆನಾ ಫ್ರೆಂಡ್ಸ್? ಇವಾಗ ಅರ್ಧ ವಿಡಿಯೋ ಎಡಿಟ್ ಮಾಡಿ ಇಟ್ಟು ಇವಾಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೆ. ಇವಾಗ ಅಡುಗೆ ಮಾಡಬೇಕು. ಅರ್ಧ ವ್ಲಾಗ್ ಎಡಿಟ್ ಮಾಡಿಟ್ಟು ಇವಾಗ ಅಡುಗೆ ಮಾಡಿ ಮತ್ತೆ ಮಧ್ಯಾಹ್ನ ವ್ಲಾಗ್ನ ಎಡಿಟ್ ಮಾಡೋದು. ಇವಾಗ ಅಡುಗೆ ಮಾಡಿ ನಾನು ಆಮೇಲೆ ಸಿಗ್ತೇನೆ ನಿಮ್ಮ ಜೊತೆ. ಮಾ ಹಾಯ್, ಇವಾಗ ಮತ್ತೆ ಕಂಟಿನ್ಯೂ ಮಾಡ್ತಿದ್ದೆ. ಮಧ್ಯಾಹ್ನ ಊಟ ಮಾಡಿ ನಾನು ಮಲ್ಕೊಂಡೆ. ಮಲ್ಕೊಂಡು ಒಂದು ನಾಲ್ಕೂವರೆ ಹೀಗೆ ಎದ್ದು ಸ್ವಲ್ಪ ಮೊಬೈಲೆಲ್ಲ ನೋಡಿದೆ. ಇವಾಗ ಸ್ನಾನ ಮಾಡಬೇಕು. ಸ್ನಾನ ನಾನು ಏಳು ಗಂಟೆಗೆ ಮಾಡ್ತೀನಿ, ಇವತ್ತು ಲೇಟ್ ಆಯಿತು, ಏಳು ಇಪ್ಪತ್ತಾಯ್ತು ಇವಾಗ ಟೈಮು. ಇವಾಗ ನಾನು ಸ್ನಾನ ಮಾಡಿ ಮತ್ತೆ ಟೀ ಕುಡಿಯೋದು. ಸಂಜೆ ಟೀ ನಾವು ಲೇಟ್ ಕುಡಿಯೋದು. ಸ್ನಾನ ಮಾಡಿ ಬಂದು ಟೀ ಕುಡಿಯೋದು.
ಫ್ರೆಂಡ್ಸ್, ಇವಾಗ ನಾನು ಸ್ನಾನ ಮಾಡಿ ದೇವ್ರಿಗೆ ಕೈ ಮುಗಿದು ಬಂದೆ. ಇನ್ನು ಊಟ ಮಾಡಿ ಮಲಗೋದು. ಇದಿಷ್ಟು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಇನ್ನು ನಾನು ಊಟ ಮಾಡಿ ಮಲ್ಕೊಳ್ಳೋದು ಅಷ್ಟೇ. ಗುಡ್ ನೈಟ್ ಎಲ್ಲರಿಗೂ.